ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರುತಿ ಮೀನನ ಹತ್ರ ಹೇಳ್ತಾಳೆ, ನನಗೆ ಆ ಮನೆಯಲ್ಲಿದ್ದು ಇದ್ದು ಬೇಜಾರಾಗಿತ್ತು, ಇವತ್ತು ನ್ಯೂ ಇಯರ್ ಪಾರ್ಟಿ ಮಾಡಿ ನನಗಂತೂ ತುಂಬಾ ಖುಷಿಯಾಯಿತು ಅಂತ ಮೀನಾ ಶ್ರುತಿ ಮಾತಾಡ್ತಿರ್ಬೇಕಾದ್ರೆ ರೋಹಿಣಿ ಬಂದು ಶ್ರುತಿ ಅಂತ ಕರೀತಾಳೆ. ಆಗ ಶ್ರುತಿ ಹೇಳ್ತಾಳೆ, ನಾನು ಅಡುಗೆ ಮನೇಲಿದ್ದೀನಿ, ಇಲ್ಲಿಗೆ ಬಂದುಬಿಡಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಈ ಅಡುಗೆ ಮನೆಗೆ ನಮ್ಮ ಮೀಟಿಂಗ್ ಮಾಡೋದಕ್ಕೆ ತುಂಬ ಒಳ್ಳೆ ಜಾಗ ಅಲ್ವಾ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಹೌದು ಇದೊಂದು ತುಂಬ ಒಳ್ಳೆ ಜಾಗ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ರೋಹಿಣಿ ಅವರೇ ನಿಮಗೂ ಕಾಫಿ ಮಾಡಿಕೊಡ್ಲಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಮೀನಾ ಅವರೇ ನನಗೂ ಒಂದು ಕಾಫಿ ಕೊಡಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನನ್ನ ಜೀವನದಲ್ಲಿ ಮತ್ತೆ ಪುನಃ ಖುಷಿ ಬಂದಿದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಈ ಖುಷಿನ ಬಿಟ್ಟು ಹೋಗೋ ಆಲೋಚನೆ ಯಾಕೆ ಮಾಡಿದ್ರಿ, ನಾವು ಮೂರು ಜನ ಒಗ್ಗಟ್ಟಾಗಿದ್ರೆ ಎಷ್ಟು ಒಳ್ಳೇದಾಗತ್ತೆ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ನೀವು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದು ನನಗಂತೂ ತುಂಬಾ ಬೇಜಾರಾಯಿತು ಅಂತ ಮೀನಾ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಬೇಜಾರಂತೂ ಆಯಿತು ಹೌದು, ಆದರೆ ಸೂರ್ಯ ಅವರು ಕಡೆ ಪಕ್ಷ ನಿಮ್ಮ ಹತ್ರ ಕ್ಷಮೆ ಆದರೂ ಕೇಳಬೇಕಾಗಿತ್ತು ನಿಮ್ಮ ತಂದೆ ಹತ್ರ ಅಂತ ಹೇಳಿದಾಗ ಮೀನಾಗೆ ಕೋಪ ಬರುತ್ತೆ. ನನ್ನ ಗಂಡ ಯಾಕೆ ಕ್ಷಮೆ ಕೇಳಬೇಕು ಅಂತ ಮೀನಾ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಮೀನಾ ಅವರೇ ಈ ಥರ ಕೇಳ್ತಿದ್ದೀರಲ್ಲ, ನಿಮ್ಮ ತನ್ ಇವ್ರ ತಂದೆಯವರಿಗೆ ನಿಮ್ಮ ಗಂಡ ಏನು ಸ್ವಲ್ಪನ ಅವಮಾನ ಮಾಡಿರೋದು ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಶ್ರುತಿ ತಂದೆ ಹತ್ರ ಸೂರ್ಯ ಕ್ಷಮೆ ಕೇಳೋದಾದರೆ ಶ್ರುತಿ ಅಪ್ಪ ಬಂದು ನನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ಮೀನಾ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅವ್ರು ಯಾಕೆ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತ ಕೇಳ್ತಾಳೆ. ನನಗೇನು ಕಮ್ಮಿ ಅವಮಾನ ಮಾಡಿದಾರ ಅವರು ಅಂತ ಮೀನಾ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಿಮಗೇನು ಹೊಡೆದಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಕೆನ್ನೆಗೆ ಹೊಡೆಯೋ ಪೆಟ್ಟಕ್ಕಿಂತ ಕನ್ನಡಿ ಅಂತಿರೋ ಹೃದಯಕ್ಕೆ ಬೀಳೋ ಪೆಟ್ಟಿರುವ ಇದೆಯಲ್ವಾ, ಅದು ತುಂಬಾ ನೋವು ಕೊಡುತ್ತೆ ಅಂತ ಮೀನಾ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಎಷ್ಟೇ ಆದರೂ ಹಿರಿ ಜೀವ ಅಲ್ವಾ ಪಾಪ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಸುಮ್ಮನೆ ಇರಿ ರೋಹಿಣಿ ಅವರೇ, ಶ್ರುತಿ ಮೀನಾ ಹೇಳ್ತಿರೋದೇ ನಿಜ, ಅವರೇನು ಮೀನಾ ಅವ್ರಿಗೆ ಕಮ್ಮಿ ಅವಮಾನ ಮಾಡಿಲ್ಲ, ನಾನೇನು ನನ್ನ ತಂದೆನ ವಹಿಸ್ಕೊಂಡು ಬರೋದಿಲ್ಲ, ಮೀನಾ ಹೇಳ್ತಿರೋದು ನಿಜ, ನಮ್ಮ ತಂದೆ ಬಂದು ಮೀನನ ಹತ್ರನೇ ಕ್ಷಮೆ ಕೇಳಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹಾಗಾದರೆ ಸೂರ್ಯ ಅವರು ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಅವ್ರ ಗುಣನೇ ಅಂಥದ್ದು, ನಾವೇ ಅವರನ್ನು ಹೊಂದ್ಕೊಂಡು ಹೋಗಬೇಕು, ಅವರೇನು ಕೆಟ್ಟವರಲ್ಲ, ಅವ್ರಿಗೆ ಸ್ವಲ್ಪ ಕೋಪ ಜಾಸ್ತಿ ಅಂತ ಸೂರ್ಯನ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡ್ತಾಳೆ ಶ್ರುತಿ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಇವಳ ಹತ್ರ ನನ್ನ ಬೇಳೆ ಏನೂ ಬೇಯೋದಿಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ ರೋಹಿಣಿ. ಆಗ ರೋಹಿಣಿ ಹೇಳ್ತಾಳೆ, ಆದರೂ ಶ್ರುತಿ ಸೂರ್ಯ ಮಾಡಿರೋದು ಸರಿಯಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲಿ ಬಂದು ನಮ್ಮೆಲ್ಲರ ಮನಸ್ಸನ್ನು ಮುರಿಬೇಕು, ಇಲ್ಲೊಂದು ಜಗಳ ತರಬೇಕು ಅಂತ ಯೋಚನೆ ಮಾಡ್ಕೊಂಡಾಗಿದೆ ಅಂತ ರೋಹಿಣಿಗೆ ಹೇಳ್ತಾಳೆ. ಹೊಸ ವರ್ಷದ ದಿನ ಎಲ್ಲರೂ ಖುಷಿಯಾಗಿರೋಣ, ಹಳೆ ವಿಷಯನ ತೆಗೆದು ಯಾಕಿಲ್ಲಿ ಸುಮ್ಮನೆ ಜಗಳ ಆಗೋ ಥರ ಮಾಡ್ತಿದ್ದೀರಾ ಅಂತ ಮೀನಾ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಚೇಚಿ ನಾನು ಆ ಥರ ಎಲ್ಲ ಮಾತಾಡ್ತಿಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನೀವು ಅದಕ್ಕೆ ಅಂತ ಬಂದಿರೋದು, ನೀವು ಜಗಳ ಆಗಲಿ ಅಂತಲೇ ಮಾತಾಡ್ತಿರೋದು ಅಂತ ಹೇಳ್ತಾಳೆ.
ಮತ್ತೆ ರೋಹಿಣಿ ಹೇಳ್ತಾಳೆ, ಆದರೂ ಸೂರ್ಯ ಅವರು ತುಂಬಾ ಜಗಳ ಮಾಡ್ತಾರೆ ಅಂತ ಹೇಳಿದಾಗ ಶ್ರುತಿಗೆ ಕೋಪ ಬರುತ್ತೆ. ಯಾಕೆ ನಿಮ್ಮ ಗಂಡ ನಿಮ್ಮ ಜೊತೆ ಜಗಳ ಮಾಡಲ್ವಾ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಜಗಳ ಅಂತ ಹೇಳಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹಾಗಾದರೆ ಮೀನಾ ಅವರದ್ದು ಅದೇ ಥರ ಜಗಳ ಅಂತ ಹೇಳಿದಾಗ ಸರಿ ಅಂತ ರೋಹಿಣಿ ಸುಮ್ಮನೆ ಹೋಗ್ತಾಳೆ. ಈ ಕಡೆ ಶ್ರುತಿ ಅಮ್ಮ ಶೀಲಾ ಮತ್ತೊಂದೇನಾದರೂ ಜಗಳ ಮಾಡೋಣ ಅಂತ ಮನೆ ಶ್ರುತಿ ಮನೆಗೆ ಬಂದಿರ್ತಾಳೆ. ಹೀಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರುವಾಗ ಹೂವಮ್ಮ ಹೂವಮ್ಮ ಅಂತ ಪಕ್ಕದ ಮನೆ ಒಬ್ಬಳು ವ್ಯಕ್ತಿ ಬರ್ತಾಳೆ. ಆಗ ಶಾಂತಿ, ಯಾರೇ ನೀನು, ಏನು ಹೂವಮ್ಮ ಅಂತ ಕರಿತಿದ್ಯಾ ಅಂತ ಕೇಳಿದಾಗ, ನಿಮ್ಮನ್ನೇ ಕರಿತಿರೋದು, ನಾನು ಹೂವು ಹೇಳಿದ್ನಲ್ಲ ಕೊಡಿ ಅಂತ ಹೇಳ್ತಾಳೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಈ ಹೂ ಮಾರೋಳಿಂದ ನನ್ನ ಹೆಸರು ಹೂವಮ್ಮ ಆಗೋಗಿದೆ ಅಂತೇಳಿ ತಗೊಳ್ಳಿ ನಿಮ್ಮ ಹೂವು ಅಂತ ಕೊಟ್ಟಾಗ, ನಾನು ಹೇಳಿದ್ದು ಎರಡೇ ಮೊಳ, ಎರಡು ಮೊಳ ಕೊಡಿ ಅಂತ ಹೇಳಿದಾಗ ಶಾಂತಿ ಬೈಕೊಳ್ತಾ ಎರಡು ಮೊಳ ಹೂವನ್ನು ಕೊಡ್ತಾಳೆ. ಈ ಹೂವಿನ ಅಂಗಡಿನ ನಾನು ಹೇಗಾದರೂ ಮಾಡಿ ಹೊರಗೆ ಹಾಕಬೇಕು ಅಂತ ಶಾಂತಿ ಯೋಚನೆ ಮಾಡ್ತಾಳೆ. ಏನು ಮಾಡೋದು ಏನು ಮಾಡೋದು, ಈ ಹೂವಿನಿಂದನೇ ಅವಳಿಗೆ ಅಹಂಕಾರ ಬಂದಿರೋದು, ಅದನ್ನು ಹೇಗಾದರೂ ಮಾಡಿ ನಾನು ಮುರಿಬೇಕು, ಈ ಅಂಗಡಿನ ನಾನು ಎತ್ತಂಗಡಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಶಾಂತ್ ರೋಹಿಣಿ ಬಂದು, ಅತ್ತೆ ಇದಕ್ಕೆ ನಾನು ಒಳ್ಳೆ ಐಡಿಯಾ ಕೊಡ್ತೀನಿ, ನನ್ನ ಹತ್ರ ಒಳ್ಳೆ ಐಡಿಯಾ ಇದೆ, ಇದನ್ನು ಹೇಗೆ ಹಾಕಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿದಾಗ ಶಾಂತಿಗೆ ಖುಷಿಯಾಗುತ್ತೆ. ಹಾಗಾದರೆ ನಾವಿಬ್ಬರೂ ಸೇರಿಕೊಂಡು ಈ ಹೂವು ಅಂಗಡಿನ ಎತ್ತಂಗಡಿ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಸೂರ್ಯ ಹೂವಿನ ಅಂಗಡಿ ತೆಗೆಯೋದಕ್ಕೆ ಬಿಡ್ತಾನ ಅಥವಾ ಮೀನನ ಅಂಗಡಿನ ಕಾಪಾಡ್ಕೊಳ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.